ಆತ್ಮೀಯರೇ, ತಮಗೆಲ್ಲರಿಗೂ ನಮಸ್ಕಾರ. ಭೂಮಿ ಮೇಲೆ ಪ್ರತಿಯೊಬ್ಬ ವ್ಯಕ್ತಿ ಇತರರಿಂದ ಅವಮಾನಕ್ಕೆ ಒಳಗಾಗಿರ್ತಾನೆ ಅಥವಾ ಆವಾಗವಾಗ ಅವಮಾನಕ್ಕೆ ಒಳಗಾಗ್ತಾನೂ ಇರ್ತಾನೆ. ಹೀಗೆ ಜೀವನದಲ್ಲಿ ಇತರರಿಂದ ಅವಮಾನಕ್ಕೆ ಒಳಗಾದಂಥ ವ್ಯಕ್ತಿ ನನಗೆ ಬೇರೆಯವರಿಂದ ಅವಮಾನ ಆಯಿತು ಅಂತ ಭಾವಿಸಿ ಊಟ ಮಾಡೋದನ್ನೇ ಕಡಿಮೆ ಮಾಡ್ತಾ ಹೋಗ್ತಾನೆ. ಅಲ್ಲದೆ ಬೇರೆಯವರೊಂದಿಗೆ ಮಾತನಾಡುವುದೇ ಬೇಡ, ನನ್ನಷ್ಟಕ್ಕೆ ನಾನು ಇದ್ದರೆ ಸಾಕು ಅಂತ ಏಕಾಂಗಿಯಾಗಿರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಅಷ್ಟೇ ಅಲ್ಲದೆ ಅದೆಷ್ಟೋ ಜನ ವಿದ್ಯಾರ್ಥಿಗಳು ನಾನು SSLCಯಲ್ಲಿ ಅಥವಾ PUCಯಲ್ಲಿ ಫೇಲಾದೆ, ತುಂಬ ಅವಮಾನ ಆಯಿತು ಅಂತ ಭಾವಿಸಿ ಆತ್ಮಹತ್ಯೆ ಮಾಡಿಕೊಂಡಿರುವ ಹಲವಾರು ಘಟನೆಗಳು ನಮ್ಮ ಮಧ್ಯೆ ಸಿಗುತ್ತಾ ಹೋಗುತ್ತೆ. ಹಾಗಾದರೆ ಈ ಅವಮಾನ ಅಂತಂದರೆ ಅಷ್ಟೊಂದು ಕ್ರೂರಿನ? ಈ ಅವಮಾನದಿಂದ ನಾವು ಹೇಗೆ ಹೊರಗೆ ಬರೋದು ಅಥವಾ ಈ ಅವಮಾನವನ್ನು ಹೇಗೆ ಮೆಟ್ಟಿ ನಿಲ್ಲಬೇಕು ಅನ್ನೋದನ್ನು ಒಂದು ಚಿಕ್ಕ ಕಥೆಯ ಮುಖಾಂತರ ತಿಳಿದುಕೊಳ್ತಾ ಹೋಗೋಣ. ಒಂದೂರಲ್ಲಿ ಒಬ್ಬ ಸಂತ ತನ್ನ ಶಿಷ್ಯರೊಂದಿಗೆ ಸಮಾಜ ಸೇವೆಗಳನ್ನು ಮಾಡ್ತಾ ಭಿಕ್ಷಾಟನೆಯನ್ನು ಮಾಡ್ತಾ ಊರಿಂದ ಊರಿಗೆ ಹೋಗ್ತಾ ಇರ್ತಾನೆ. ಆ ಸಂತನ ಹಾಗೂ ಶಿಷ್ಯರ ಒಳ್ಳೆಯ ಕೆಲಸಗಳನ್ನು ಆಗದೇ ಇರೋ ಅದೆಷ್ಟೋ ಜನ ಇವರಿಗೆ ಮಾಡೋದಕ್ಕೆ ಬೇರೆ ಕೆಲಸಗಳಿಲ್ಲ, ಅನ್ನಕ್ಕಾಗಿ ಊರಿಂದ ಊರಿಗೆ ಅಲಿತಾರೆ ಅಂತ ಕೆಟ್ಟದಾಗಿ ಮಾತನಾಡೋದು, ಅವಮಾನಿಸಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಇದರಿಂದ ಬೇಸತ್ತ ಶಿಷ್ಯರೆಲ್ಲ ಗುರುಗಳಲ್ಲಿಗೆ ಬಂದು, ಗುರುಗಳೇ, ಇವರಿಗೆ ಈ ಜನಗಳಿಗೆ ಒಳ್ಳೆಯದಂದರೆ ಆಗೋದೇ ಇಲ್ಲ, ನಾವು ನಮ್ಮಷ್ಟಕ್ಕೆ ನಾವು ಒಳ್ಳೆಯ ಕೆಲಸಗಳ ಮಾಡಿದರೂ ಕೂಡ ಸುಮ್ಮನೆ ಕೂರೋದೇ ಇಲ್ಲ, ನೋಡಿ ಹೇಗೆ ಬೈತಾರೆ, ಹೇಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ ಅಂತ ತಮ್ಮ ನೋವುಗಳನ್ನು ವ್ಯಕ್ತಪಡಿಸ್ತಾರೆ. ಆಗ ಆ ಸಂತ, ನೋಡಿ, ಹೂವಿನ ಜೊತೆ ಮುಳ್ಳು ಹೇಗಿರುತ್ತೋ ಹಾಗೆ ಇವರಿಗೆ ಒಳ್ಳೆಯದಾಗಲಿ ಅಥವಾ ಕೆಟ್ಟದಾಗಲಿ ಯಾವುದನ್ನು ಸಹಿಸಿಕೊಳ್ಳುವ ಗುಣ ಇರೋದಿಲ್ಲ. ಹೀಗಾಗಿ ಇವರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಕೆಲಸಗಳು ಒಳ್ಳೆಯದಾಗಿದ್ದರೆ ಮಾಡ್ತಾ ಹೋಗಿ, ಅವರು ಬೊಗಳುವ ನಾಯಿಗಳಿದ್ದಾಗೆ. ಒಂದು ವೇಳೆ ನೀವು ಮಾಡುವ ಕೆಲಸಗಳು ಕೆಟ್ಟದಾಗಿದ್ದರೆ, ನಿಮಗಾಗಲಿ ಅಥವಾ ಇತರಿಗಾಗಲಿ ನೋವು ಕೊಟ್ಟಿದ್ದರೆ ಅದನ್ನು ನಿಲ್ಲಿಸಿಬಿಡಿ ಅಂತ ಸಲಹೆಗಳನ್ನು ನೀಡ್ತಾನೆ. ಆ ಸಂತನಂತೆ ಆ ಶಿಷ್ಯರೆಲ್ಲ ತಮ್ಮ ತಮ್ಮ ಕೆಲಸಗಳಲ್ಲಿ ತಾವು ಮಗ್ನರಾಗ್ತಾ ಹೋಗ್ತಾರೆ. ಹೀಗೆ ಆ ಸಂತ ತನ್ನ ಶಿಷ್ಯರೊಂದಿಗೆ ಕೆಲಸಗಳನ್ನು ಮಾಡ್ತಾ ಊರಿಂದ ಊರಿಗೆ ಊರಿಂದ ಊರಿಗೆ ಹೋಗ್ತಾ ಇರ್ತಾನೆ. ಹೀಗೆ ಕೊನೆಗೆ ಒಂದು ಊರನ್ನು ತಲುಪಿ ಇನ್ನೇನು ಊರನ್ನು ಪ್ರವೇಶ ಮಾಡಬೇಕು ಅನ್ನೋಷ್ಟರಲ್ಲಿ ಸಂಜೆಯಾಗ್ಬಿಡುತ್ತೆ. ಆಗ ಆ ಸಂತ ತನ್ನ ಶಿಷ್ಯರನ್ನು ಕರೆದು, ಶಿಷ್ಯರೇ, ಈಗ ಸಂಜೆಯಾಗಿದೆ, ಹೀಗಾಗಿ ನಾವು ಊರೊಳಗೆ ಹೋಗೋದು ಬೇಡ, ರಾತ್ರಿ ಈ ದೇವಸ್ಥಾನದಲ್ಲಿದ್ದು ಬೆಳಿಗ್ಗೆ ಹೋಗೋಣ ಅಂತ ತೀರ್ಮಾನವನ್ನು ಮಾಡ್ತಾರೆ.
ಮಾತಿನಂತೆ ಮರುದಿನ ಬೆಳಗ್ಗೆ ಆ ಸಂತ ತನ್ನ ಶಿಷ್ಯರೊಂದಿಗೆ ಊರನ್ನು ಪ್ರವೇಶ ಮಾಡ್ತಾನೆ. ಆಗ ಊರಿನ ಜನರೆಲ್ಲ ಆ ಸಂತ ಹಾಗೂ ಶಿಷ್ಯನನ್ನು ಕೆಟ್ಟದಾಗಿ ಬೈಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ, ಹೀಯಾಳಿಸ್ತಾರೆ, ನೋವು ಆಗುವಾಗೆ ಚುಚ್ಚಿ ಮಾತನಾಡ್ತಾರೆ, ಒಟ್ಟಿನಲ್ಲಿ ಅವಮಾನವನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಆ ಸಂತ ಅದಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ತನ್ನ ಕೆಲಸವನ್ನು ಮಾಡ್ತಾ ಶಿಷ್ಯರೊಂದಿಗೆ ಮತ್ತೆ ಆ ದೇವಸ್ಥಾನದಲ್ಲಿ ಬರ್ತಾನೆ. ಆಗ ಆ ಶಿಷ್ಯರೆಲ್ಲ ಆ ಗುರುಗಳನ್ನು ಕುರಿತು ನೋವಿನಿಂದ, ಗುರುಗಳೇ ನೋಡಿದ್ರಲ್ಲ, ಬೇಡ ಅಂದರೂ ಕೂಡ ನಮ್ಮನ್ನು ಊರಲ್ಲಿ ಕರ್ಕೊಂಡು ಹೋದ್ರಿ, ನೋಡಿ ಅದು ಜನ ಎಷ್ಟು ಕೆಟ್ಟದಾಗಿ ಮಾತಾಡಿದ್ರು, ನೋವು ಆಗುವಾಗೆ ಮಾತಾಡಿದ್ರು, ಚುಚ್ಚಿ ನಮಗೆಲ್ಲ ಅವಮಾನ ಮಾಡಿಬಿಟ್ರು ಅಂತ ತಮ್ಮ ನೋವುಗಳನ್ನು ಮತ್ತೆ ವ್ಯಕ್ತಪಡಿಸ್ತಾರೆ. ಆಗ ಆ ಸಂತ, ಹೌದಾ, ಅವಮಾನ ಮಾಡಿದ್ರ, ಬೈದ್ರ, ನೋವನ್ನು ಕೊಟ್ರ ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ಆಗ ಶಿಷ್ಯರೆಲ್ಲ, ಅದೇನು ಗುರುಗಳೇ, ನಿಮಗೆ ಏನೂ ಆಗಿಲ್ಲ ಅನ್ನೋ ರೀತಿ ಇದ್ದೀರಲ್ಲ, ನೋಡಿ ಅವ್ರು ಎಷ್ಟು ಅವಮಾನ ಮಾಡಿದ್ರು ನಮಗೆ, ನಿಮ್ಗೆ ಏನೂ ಆಗಲೇ ಇಲ್ವಾ ಅಂತ ಕೇಳ್ತಾರೆ. ಆಗ ಸಂತ, ಇಲ್ಲ, ಯಾಕಂದರೆ ನಾನು ನನ್ನ ಕೆಲಸದ ಮೇಲೆ ಗಮನವನ್ನು ಇಟ್ಟಿದ್ದೆ, ನಾನು ಏನು ಮಾಡಬೇಕು, ಯಾವಾಗ ಕೆಲಸವನ್ನು ಪರಿಪೂರ್ಣ ಮಾಡಬೇಕು ಅಂತ ಅದರಲ್ಲಿ ತಲ್ಲೀನನಾಗಿದ್ದೆ. ಹೀಗಾಗಿ ಬೇರೆಯವರು ಏನು ಅಂತಾರೆ, ಹೇಗೆ ಆಡ್ತಾರೆ ಅನ್ನೋದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಆದರೆ ನೀವು ಬೇರೆಯವರು ಏನು ಅಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದಕ್ಕಿಂತ ಮುಂಚೆ ನೀವು ಅವರು ಅಂದರೆ ಹೇಗೆ ಮಾಡೋದು, ಹೀಗಂತಾರೋ ಹಾಗಂತಾರೋ, ಅಂದರೆ ಏನು ಮಾಡಬೇಕು, ನಾನು ಒಂದು ವೇಳೆ ಸೋತ್ರೆ ಹೇಗೆ ಮಾಡೋದು, ಅವಮಾನ ಆಗುತ್ತಲ್ಲ ಅನ್ನೋ ಭಯ ನಿಮಗೆ ಕಾಡ್ತಾ ಇದೆ. ಅವರಕ್ಕಿಂತ ಮುಂಚೆ ಅದು ನಿಮಗೆ ಚುಚ್ಚುತ್ತಾ ಇದೆ. ಹೀಗಾಗಿ ಯಾವ ಕೆಲಸಗಳು ಮಾಡಲಿಕ್ಕೆ ಅದು ಬಿಡ್ತಾ ಇಲ್ಲ. ಅವರ ಮಾತಿನ ಮುಂಚೆ ನಿಮಗೆ ಆ ಮಾತುಗಳು ಚುಚ್ಚಿ ಚುಚ್ಚಿ ಹಿಂಸೆಯನ್ನು ಕೊಡ್ತಾ ಇದೆ. ಹೀಗಾಗಿ ಅವರು ಕೂಡ ಹಾಗೆ ನಡ್ಕೊಂಡ್ರು. ಆಮೇಲೆ ಅವರು ಆಡಿದ ಮಾತುಗಳು ನೀವು ಅಲ್ಲೇ ಬಿಟ್ಟು ಬರಲಿಲ್ಲ, ಅದನ್ನು ಇಲ್ಲಿವರೆಗೂ ತಂದು ನನ್ನ ಜೊತೆ ಅದನ್ನು ಚರ್ಚೆ ಮಾಡ್ತಾ ಇದ್ದೀರಿ. ಹೀಗಾಗಿ ಆದಷ್ಟು ಅಂಥ ಮಾತುಗಳನ್ನು ನೀವು ಆದಷ್ಟು ತಡೆ ಹಿಡಿಬೇಕು. ಆದಷ್ಟು ಒಳ್ಳೆಯ ಕೆಲಸಗಳಿದ್ದರೆ ಮಾಡ್ತಾ ಹೋಗಿ, ಕೆಟ್ಟ ಕೆಲಸಗಳಾಗಿದ್ದರೆ ನಿಲ್ಲಿಸಿಬಿಡಿ. ಇದು ಯಾರಿಗೂ ಕೂಡ ನೋವು ಕೊಡೋದಿಲ್ಲ ಅಂತ ಹೇಳ್ತಾನೆ. ಆಗ ಶಿಷ್ಯನೊಬ್ಬ, ಗುರುಗಳೇ, ಅವರೆಲ್ಲ ಅಷ್ಟು ಅವಮಾನ ಮಾಡಿದ್ರಲ್ಲ, ನಿಮಗೆ ನೋವು ಅನಿಸ್ಲಿಲ್ವಾ ಅಂತ ಕೇಳ್ತಾನೆ. ಆಗ ಆ ಗುರು, ಇಲ್ಲ, ಯಾಕಂದರೆ ಬೇರೆಯವರು ನನಗೆ ಏನಾದರೂ ಕೊಟ್ಟಾಗ ನಾನದು ಸ್ವೀಕಾರ ಮಾಡಿದಾಗ ಮಾತ್ರ ನನ್ನದಾಗ್ತಾ ಹೋಗುತ್ತೆ. ಒಂದು ವೇಳೆ ಸ್ವೀಕಾರ ಮಾಡಲಿಲ್ಲ ಅಂದರೆ ಅದು ಏನೇ ಇರಲಿ ಅದು ಅವ್ರದ್ದೇ ಆಗುತ್ತೆ. ಉದಾಹರಣೆ, ಯಾವುದೋ ವ್ಯಕ್ತಿ ನಿಮಗೆ ವಸ್ತು ಅಥವಾ ಯಾವುದೋ ಒಂದು ಕಾಣಿಕೆಯನ್ನು ಕೊಡಬೇಕು ಅಂತ ಬಂದಾಗ ನೀವು ಸ್ವೀಕಾರ ಮಾಡಿದರೆ ಮಾತ್ರ ನಿಮ್ಮದಾಗುತ್ತೆ. ಒಂದು ವೇಳೆ ಸ್ವೀಕಾರ ಮಾಡಲಿಲ್ಲ ಅಂದರೆ ಕೊಡಬೇಕಂತ ಬಂದಿದ್ದ ವ್ಯಕ್ತಿ ಅದು ಅವನದಾಗ್ಬಿಡುತ್ತೆ. ಹೀಗಾಗಿ ಒಳ್ಳೆಯದಾಗಿದ್ದರೆ ಸ್ವೀಕಾರ ಮಾಡಿ, ಕೆಟ್ಟದಾಗಿದ್ದರೆ ಅದು ಸ್ವೀಕಾರ ಮಾಡಲಿಕ್ಕೆ ಹೋಗಬೇಡಿ, ಅದು ಅವನ ಹತ್ರನೇ ಇರುತ್ತೆ. ಹೀಗಾಗಿ ನೀವು ಮಾಡುವ ಕೆಲಸಗಳು ಯಾವಾಗಲೂ ನಿಮಗೆ ಖುಷಿಯನ್ನು ಕೊಡಲಿ, ನಿಮಗೆ ನೋವನ್ನು ಕೊಡದ ಹಾಗೆ ಇರಲಿ. ಬೇರೆಯವರು ಆಡ್ಕೊಳ್ತಾರೆ ಅನ್ನೋ ಆ ಚಟ ಅಥವಾ ಆ ಗುಣ ನಿಮ್ಮಿಂದ ದೂರ ಆಗಿರಲಿ. ಅಂದಾಗ ಮಾತ್ರ ನೀವು ಯಶಸ್ಸನ್ನು ಸಾಧಿಸ್ಬೋದು, ನೋವಿನಿಂದ ನಾವು ಹೊರಗಡೆ ಇರ್ಬೋದು ಅಂತ ಎಲ್ಲರಿಗೂ ಸಲಹೆಗಳನ್ನು ನೀಡ್ತಾನೆ. ಆತ್ಮೀಯರೇ, ನಾವು ಕೂಡ ನಮ್ಮ ಜೀವನದಲ್ಲಿ ಯಾವುದೇ ಕೆಲಸ ಮಾಡಬೇಕು ಅಂತ ಹೊರಟಾಗ ಬೇರೆಯವರು ಏನಂತಾರೋ, ಹೀಗೆ ಆಡ್ಕೊಳ್ತಾರೋ, ಹಾಗೆ ಆಡ್ಕೊಳ್ತಾರೋ, ಒಂದು ವೇಳೆ ಹೀಗೆ ಅಂದರೆ ಏನು ಮಾಡೋದು, ನಾನು ಸೋತ್ರೆ ಏನು ಮಾಡೋದು, ಅವಮಾನ ಆಗುತ್ತಲ್ಲ ಅಂತ ಮೊದಲು ನಾವೇ ಅಂದ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಹೀಗಾಗಿ ಸರಳವಾಗಿರುವ ಕೆಲಸಗಳು ಕೂಡ ಪರಿಪೂರ್ಣವಾಗಿ ಮಾಡಲಿಕ್ಕೆ ಆಗೋದೇ ಇಲ್ಲ. ಹೀಗಾಗಿ ಸೋಲಿನ ಅಥವಾ ನೋವಿನ ಭಯವನ್ನು ಬಿಟ್ಟು ನಾವು ಕೆಲಸವನ್ನು ಮಾಡ್ತಾ ಹೋದರೆ ಯಶಸ್ಸನ್ನು ಕಾಣ್ತೀವಿ. ಇಲ್ಲದಿದ್ದರೆ ಪ್ರತಿ ಹೆಜ್ಜೆಯಲ್ಲೂ ಕೂಡ ನೋವನ್ನು ಅಥವಾ ಸೋಲನ್ನು ಅನುಭವಿಸಬೇಕಾಗತ್ತೆ. ಆದ್ದರಿಂದ ಆದಷ್ಟು ಒಳ್ಳೆಯ ಕೆಲಸಗಳನ್ನು ಇದ್ದರೆ ನಾವು ಭಯ ಆಗದೆ ಭಯ ಪಡದೆ ಮಾಡ್ತಾ ಹೋಗೋಣ. ಕೆಟ್ಟ ಕೆಲಸಗಳಾಗಿದ್ದರೆ ನಿಲ್ಲಿಸ್ತಾ ಹೋಗೋಣ. ಯಾವಾಗಲೂ ಆರೋಗ್ಯವಾಗಿ ಎಲ್ಲರೊಂದಿಗೆ ನಗನಗ್ತಾ ಇರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಷಯದೊಂದಿಗೆ ಭೇಟಿಯಾಗೋಣ. ತಮಗೆಲ್ಲರಿಗೂ ನಮಸ್ಕಾರ.